ಓಂ ಶಾಂತಿ. ಮುರುಳಿಯ ದಿನಾಂಕ ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರುಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸತ್ಯವನ್ನ ತಿಳಿಸುವವರು ಒಬ್ಬ ತಂದೆಯಾಗಿದ್ದಾರೆ. ಆದ್ದರಿಂದ ತಂದೆಯಿಂದಲೇ ಕೇಳಿ, ಮನುಷ್ಯರಿಂದಲ್ಲ. ಒಬ್ಬ ತಂದೆಯಿಂದ ಕೇಳುವವರೇ ಜ್ಞಾನಿಗಳು. ಪ್ರಶ್ನೆ: ಯಾವ ಆತ್ಮಗಳು ದೇವಿ ದೇವತಾ ಮನೆತನದವರಾಗಿದ್ದಾರೆಯೋ ಅವರ ಮುಖಲಕ್ಷಣಗಳು ಏನಾಗಿರುತ್ತದೆ? ಉತ್ತರ: ದೇವಿ ದೇವತಾ ಧರ್ಮದವರಿಗೆ ಈ ಜ್ಞಾನವು ಬಹಳ ಒಳ್ಳೆಯದು ಮತ್ತು ಮಧುರವೆನಿಸುತ್ತದೆ. ಅವರು ಮನುಷ್ಯ ಮತವನ್ನ ಬಿಟ್ಟು ಈಶ್ವರಿಯ ಮತದಂತೆ ನಡೆಯತೊಡಗುತ್ತಾರೆ. ಅವರ ಬುದ್ಧಿಯಲ್ಲಿ ಬರುತ್ತದೆ, ಶ್ರೀಮತದಿಂದಲೇ ನಾವು ಶ್ರೇಷ್ಠರಾಗುತ್ತೇವೆ. ಈಗ ಇದು ಪುರುಷೋತ್ತಮ ಸಂಗಮಯುಗವು ನಡೆಯುತ್ತಿದೆ, ನಾವೇ ಉತ್ತಮ ಪುರುಷರಾಗಬೇಕಾಗಿದೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ, ಆತ್ಮ ಅಭಿಮಾನಿಗಳಾಗಿ ದೇಹ ಅಭಿಮಾನವನ್ನು ಬಿಟ್ಟು ತನ್ನನ್ನು ಆತ್ಮನೆಂದು ತಿಳಿಯಿರಿ. ಇದು ಸಹ ನಿಮಗೆ ಗೊತ್ತಿದೆ, ಪರಮಾತ್ಮ ಒಬ್ಬರೇ ಇದ್ದಾರೆ. ಬ್ರಹ್ಮನಿಗೆ ಪರಮಾತ್ಮನೆಂದು ಹೇಳಲಾಗುವುದಿಲ್ಲ. ಬ್ರಹ್ಮನ ಎಂಬತ್ನಾಲ್ಕು ಜನ್ಮಗಳ ಕಥೆಯೂ ನಿಮಗೆ ಗೊತ್ತಿದೆ. ಇದು ಅವರ ಅಂತಿಮ ಜನ್ಮವಾಗಿದೆ. ನಾನು ಇವರಲ್ಲಿಯೇ ಬರಬೇಕಾಗುತ್ತದೆ. ಇವರೇ ಪೂರ್ಣ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡಿದ್ದಾರೆ. ಇವರಿಗೆ ತಿಳಿಸುತ್ತೇನೆ, ತಾವು ಎಂಬತ್ನಾಲ್ಕು ಜನ್ಮಗಳನ್ನು ತಿಳಿದುಕೊಂಡಿಲ್ಲ, ನಾನೇ ತಿಳಿಸುತ್ತೇನೆ. ಮೊದಮೊದಲು ನೀವೇ ಈ ದೇವಿ ದೇವತೆಗಳಾಗಿದ್ದೀರಿ. ಈಗ ಪುನಃ ಆಗುವುದಕ್ಕಾಗಿ ಪುರುಷಾರ್ಥ ಮಾಡಬೇಕು. ಪುನರ್ಜನ್ಮವು ಮೊದಲ ಜನ್ಮದಿಂದಲೇ ಪ್ರಾರಂಭವಾಗುತ್ತದೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ನಾನು ನಿಮಗೆ ಏನನ್ನ ತಿಳಿಸುತ್ತೇನೆಯೋ ಅದು ಸತ್ಯವಾಗಿದೆ. ಉಳಿದಂತೆ ನೀವು ಏನೆಲ್ಲವನ್ನ ಕೇಳಿದ್ದೀರಿ ಅದು ಅಸತ್ಯವಾಗಿದೆ. ನನ್ನನ್ನೇ ಸತ್ಯವೆಂದು ಹೇಳುತ್ತಾರೆ. ಸಚ್ತೋ ಬಿಟೋ ನಚ್ ಎಂದು ಹೇಳುತ್ತಾರೆ. ಅರ್ಥಾತ್ ಸತ್ಯವಾಗಿದ್ದರೆ ಖುಷಿಯಲ್ಲಿ ನರ್ತನ ಮಾಡಿ ಎಂದು ಹೇಳುತ್ತಾರೆ. ಇದು ಜ್ಞಾನದ ನರ್ತನವಾಗಿದೆ. ಅವರು ಕೃಷ್ಣನಿಗೆ ಮುರುಳಿಯನ್ನ ನುಡಿಸಿದರು, ನರ್ತನ ಮಾಡಿದರೆಂದು ತೋರಿಸುತ್ತಾರೆ. ವಾಸ್ತವದಲ್ಲಿ ಕೃಷ್ಣನು ಸತ್ಯಖಂಡದ ಮಾಲೀಕನಾಗಿದ್ದಾನೆ. ಆದರೆ ಇವರನ್ನು ಸಹ ಹೀಗೆ ಮಾಡುವವರು ಯಾರು? ಸತ್ಯಖಂಡದ ಸ್ಥಾಪನೆಯನ್ನ ಯಾರು ಮಾಡುವವರು? ಸತ್ಯಯುಗವು ಸತ್ಯಖಂಡವಾಗಿತ್ತು, ಇದು ಅಸತ್ಯಖಂಡವಾಗಿದೆ. ಯಾವಾಗ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತೋ ಆಗ ಭಾರತವು ಸತ್ಯಖಂಡವಾಗಿತ್ತು. ಮತ್ಯಾವುದೇ ಖಂಡ ಆ ಸಮಯದಲ್ಲಿ ಇರಲಿಲ್ಲ. ಸ್ವರ್ಗವೆಲ್ಲಿದೆ ಎಂಬುದನ್ನ ಮನುಷ್ಯರು ತಿಳಿದಿಲ್ಲ. ಆದ್ದರಿಂದ ಯಾರಾದರೂ ಮರಣ ಹೊಂದಿದರೆ ಸ್ವರ್ಗವಾಸಿಗಳಾದರೆಂದು ಹೇಳುತ್ತಾರೆ.
ತಂದೆಯು ತಿಳಿಸುತ್ತಾರೆ, ನೀವು ತಲೆ ಕೆಳಗಾಗಿ ನಿಂತಿದ್ದೀರಿ, ಮಾಯೆಗೆ ಅಧೀನರಾಗಿ ಬಿಟ್ಟಿದ್ದೀರಿ. ನಿಮ್ಮನ್ನ ತಂದೆಯು ಬಂದು ಸರಿಪಡಿಸುತ್ತಾರೆ. ನಿಮಗೆ ಗೊತ್ತಿದೆ, ಭಕ್ತರಿಗೆ ಭಕ್ತಿಯ ಫಲವನ್ನ ಕೊಡುವವರು ಭಗವಂತನಾಗಿದ್ದಾರೆ. ಈ ಸಮಯದಲ್ಲಿ ಎಲ್ಲರೂ ಭಕ್ತಿಯಲ್ಲಿದ್ದಾರೆ. ಶಾಸ್ತ್ರ ಮೊದಲಾದವುಗಳೆಲ್ಲವೂ ಭಕ್ತಿ ಮಾರ್ಗದಾಗಿದೆ. ಈ ಗೀತೆಯನ್ನ ಹಾಡುವುದು ಸಹ ಭಕ್ತಿ ಮಾರ್ಗದ್ದಾಗಿದೆ. ಜ್ಞಾನ ಮಾರ್ಗದಲ್ಲಿ ಭಜನೆ ಇರುವುದಿಲ್ಲ. ಏಕೆಂದರೆ ನಿಮಗೂ ಸಹ ತಿಳಿದಿದೆ, ನಾವೀಗ ಶಬ್ದದಿಂದ ದೂರ ಹೋಗಬೇಕಾಗಿದೆ, ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಬಾಯಿಯಿಂದ ಹೇ ಭಗವಂತ ಎಂದೂ ಸಹ ಹೇಳಬಾರದು. ಇದು ಭಕ್ತಿ ಮಾರ್ಗದ ಶಬ್ದವಾಗಿದೆ. ಕಲಿಯುಗದ ಅಂತ್ಯದವರೆಗೂ ಭಕ್ತಿ ಮಾರ್ಗ ನಡೆಯುತ್ತದೆ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಈ ಸಮಯದಲ್ಲಿ ತಂದೆ ಬಂದು ಜ್ಞಾನದಿಂದ ನಿಮ್ಮನ್ನ ಉತ್ತಮ ಪುರುಷರನ್ನಾಗಿ ಮಾಡುತ್ತಾರೆ. ನೀವು ಈಶ್ವರಿಯ ಮತದಂತೆ ನಡೆಯಿರಿ. ಈಶ್ವರನು ಏನನ್ನ ತಿಳಿಸುತ್ತಾರೆಯೋ ಅದು ಸತ್ಯವಾಗಿದೆ. ತಂದೆಯು ಮನುಷ್ಯನ ತನುವಿನಲ್ಲಿ ಬಂದು ತಿಳಿಸಿಕೊಡುತ್ತಾರೆ. ಮಕ್ಕಳೇ, ನೀವು ಎಷ್ಟೊಂದು ಬುದ್ಧಿವಂತರಾಗಿದ್ದವರು ಈಗ ನೋಡಿ ಎಷ್ಟು ಬುದ್ಧಿಹೀನರಾಗಿದ್ದೀರಿ. ನೀವೇ ಸತ್ಯಯುಗದಲ್ಲಿ ಇದ್ದವರು ಈಗ ಕಲಿಯುಗಕ್ಕೆ ಬಂದಿದ್ದೀರಿ. ಯಾರು ಇಲ್ಲಿಯವರಾಗಿರುತ್ತಾರೆಯೋ ಅವರಿಗೆ ಈ ಜ್ಞಾನವು ಬಹಳ ಇಷ್ಟವಾಗುತ್ತದೆ ಮತ್ತು ಮಧುರವೆನಿಸುತ್ತದೆ. ಈ ಬ್ರಹ್ಮ ತಂದೆಯೂ ಸಹ ಗೀತೆಯನ್ನ ಓದುತ್ತಿದ್ದರು. ಶಿವ ತಂದೆ ಸಿಕ್ಕಿದ ನಂತರ ಎಲ್ಲವನ್ನ ಬಿಟ್ಟು ಬಿಟ್ಟರು. ಅನೇಕ ಗುರುಗಳನ್ನ ಮಾಡಿಕೊಂಡಿದ್ದರು. ಇವರೆಲ್ಲರೂ ಭಕ್ತಿ ಮಾರ್ಗದ ಗುರುಗಳೆಂದು ಜ್ಞಾನ ಮಾರ್ಗದ ಗುರು ನಾನೊಬ್ಬನೇ ಆಗಿದ್ದೇನೆ. ಯಾವಾಗ ನನ್ನಿಂದ ಜ್ಞಾನವನ್ನ ಕೇಳುವರೋ ಆಗ ಅವರಿಗೆ ಜ್ಞಾನಿಗಳೆಂದು ಹೇಳಬಹುದು. ಉಳಿದವರೆಲ್ಲರೂ ಭಕ್ತರಾಗಿದ್ದಾರೆ. ಶ್ರೀಮತವೇ ಶ್ರೇಷ್ಠ, ಉಳಿದೆಲ್ಲವೂ ಮನುಷ್ಯ ಮತವಾಗಿದೆ. ಇದು ಈಶ್ವರಿಯ ಮತವಾಗಿದೆ, ಅದು ರಾವಣನ ಮತವಾಗಿದೆ, ಇದು ಭಗವಂತನ ಮತವಾಗಿದೆ. ಭಗವಾನುವಾಚ, ನೀವು ಎಷ್ಟೊಂದು ಮಹಾನ್ ಭಾಗ್ಯಶಾಲಿಗಳಾಗಿದ್ದೀರಿ. ಆದ್ದರಿಂದ ಈಗ ನಿಮ್ಮದು ವಜ್ರ ಸಮಾನ ಜನ್ಮವಾಗಿದೆ. ಉಂಗುರದಲ್ಲಿಯೂ ಸಹ ನಡುವೆ ವಜ್ರವನ್ನ ಪೋಣಿಸುತ್ತಾರೆ. ಮಾಲೆಯಲ್ಲಿಯೂ ಸಹ ಮೇಲೆ ಹೂವಿರುತ್ತದೆ. ನಂತರ ದೊಡ್ಡ ಮಣಿಗಳಿರುತ್ತವೆ. ಇವರ ಹೆಸರಾಗಿದೆ ಆದಿದೇವ ಆದಿದೇವಿ, ಆದಮ್ ಮತ್ತು ಬೀಬಿ. ಆದಿದೇವ ಮತ್ತು ಆದಿದೇವಿ ಸಂಗಮಯುಗದವರಾಗಿದ್ದಾರೆ. ಸಂಗಮಯುಗವೇ ಎಲ್ಲಕ್ಕಿಂತ ಉತ್ತಮವಾಗಿದೆ. ಈಗಲೇ ಈ ರಾಜ್ಯದ ಸ್ಥಾಪನೆಯಾಗುತ್ತಿದೆ. ಆದ್ದರಿಂದ ಮಕ್ಕಳು ಇಲ್ಲಿಯೇ ಹದಿನಾರು ಕಲಾ ಸಂಪೂರ್ಣರಾಗಬೇಕು. ತಂದೆಯು ಹಳೆಯ ಪ್ರಪಂಚವನ್ನ ಹೊಸದನ್ನಾಗಿ ಮಾಡಲು ಬಂದಿದ್ದಾರೆ. ಈ ಪ್ರಪಂಚದ ಕಾಲಾವಧಿಯನ್ನ ಸಹ ತಾವು ಮಕ್ಕಳ ವಿನಃ ಮತ್ಯಾರೂ ತಿಳಿದುಕೊಂಡಿಲ್ಲ.
ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಇವೆಲ್ಲವೂ ಸುಳ್ಳು ಮಾತುಗಳಾಗಿವೆ. ಸುಳ್ಳು ಮಾಯೆ, ಸುಳ್ಳು ಕಾಯೆ, ಎಲ್ಲವೂ ಸುಳ್ಳು ಎಂದು ಹೇಳಲಾಗುತ್ತದೆ. ಸತ್ಯವಾದುದು ಹೊಸ ಪ್ರಪಂಚವಾಗಿದೆ. ಇದು ಅಸತ್ಯ ಖಂಡವಾಗಿದೆ. ಮತ್ತೆ ಈ ಅಸತ್ಯ ಖಂಡವನ್ನ ಸತ್ಯ ಖಂಡವನ್ನಾಗಿ ಮಾಡುವುದು ತಂದೆಯ ಕರ್ತವ್ಯವೇ ಆಗಿದೆ. ಅಂದಾಗ ತಂದೆಯು ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ಏನೆಲ್ಲವನ್ನ ಓದಿದ್ದೀರೋ ಅದೆಲ್ಲವನ್ನ ಮರೆಯಿರಿ. ನಿಮ್ಮದು ಬೇಹದಿನ ವೈರಾಗ್ಯವಾಗಿದೆ. ಸನ್ಯಾಸಿಗಳಂತೂ ಕೇವಲ ಮನೆ ಮಠವನ್ನ ಬಿಟ್ಟು ಮತ್ತೆ ಇದೇ ಪ್ರಪಂಚದಲ್ಲಿ ಕಾಡಿಗೆ ಹೊರಟು ಹೋಗುತ್ತಾರೆ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಏಕೆ ಎನ್ನುವ ಶಬ್ದವೇ ಉದ್ಭವಿಸುವುದಿಲ್ಲ, ಏಕೆಂದರೆ ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ. ಹೀಗೀಗೆ ಆಗುತ್ತದೆ ಎಂದು ತಂದೆಯು ತಾವು ಮಕ್ಕಳಿಗೆ ತಿಳಿಸುತ್ತಾರೆ. ಅನ್ಯ ಧರ್ಮದವರು ಸ್ವರ್ಗದಲ್ಲಿ ಬರುವುದಿಲ್ಲ. ಬೌದ್ಧ ಧರ್ಮದವರು, ಕ್ರಿಶ್ಚಿಯನ್ ಧರ್ಮದವರು ಯಾರೂ ಬರುವುದಿಲ್ಲ. ಅವರು ಕೊನೆಯಲ್ಲಿ ಬರುತ್ತಾರೆ. ಮೊದಮೊದಲು ದೈವಿ ರಾಜಧಾನಿ ಇರುತ್ತದೆ. ನಂತರ ಇಬ್ರಾಹಿಂ, ಬುದ್ಧ, ಕ್ರೈಸ್ತ ಬಂದು ತಮ್ಮ ತಮ್ಮ ಧರ್ಮವನ್ನ ಸ್ಥಾಪನೆ ಮಾಡುತ್ತಾರೆ. ತಂದೆಯು ಪುರುಷೋತ್ತಮ ಸಂಗಮಯುಗದಲ್ಲಿ ಬಂದು ಈ ದೈವಿ ರಾಜಧಾನಿಯನ್ನ ಸ್ಥಾಪನೆ ಮಾಡುತ್ತಾರೆ. ಯಾವುದೇ ಆತ್ಮವು ಬರುತ್ತದೆ ಎಂದರೆ ಗರ್ಭದಿಂದಲೇ ಬರುತ್ತದೆ. ಚಿಕ್ಕ ಮಗುವಿನಿಂದ ದೊಡ್ಡವರಾಗುತ್ತಾರೆ. ಆದರೆ ಶಿವ ತಂದೆಯು ಚಿಕ್ಕವರು ದೊಡ್ಡವರು ಆಗುವುದಿಲ್ಲ ಅಥವಾ ಗರ್ಭದಿಂದಲೂ ಜನ್ಮ ಪಡೆಯುವುದಿಲ್ಲ. ಬುದ್ಧನ ಆತ್ಮವು ಪ್ರವೇಶ ಮಾಡಿತು. ಮೊದಲು ಬೌದ್ಧ ಧರ್ಮವು ಇರಲಿಲ್ಲ. ಅಂದ ಮೇಲೆ ಅವಶ್ಯವಾಗಿ ಬುದ್ಧನ ಆತ್ಮವು ಇಲ್ಲಿನ ಯಾವುದೋ ಮನುಷ್ಯನಲ್ಲಿ ಪ್ರವೇಶ ಮಾಡುತ್ತಾರೆ, ಮತ್ತೆ ಗರ್ಭದಲ್ಲಿ ಅವಶ್ಯವಾಗಿ ಹೋಗುತ್ತಾರೆ. ಬೌದ್ಧ ಧರ್ಮವನ್ನ ಒಬ್ಬರೇ ಸ್ಥಾಪನೆ ಮಾಡಿದರು. ನಂತರ ಅವರ ಹಿಂದೆ ಅನೇಕರು ಬಂದರು, ವೃದ್ಧಿಯಾಯಿತು. ಯಾವಾಗ ಲಕ್ಷಾಂತರ ಜನಸಂಖ್ಯೆಯಾಗುತ್ತದೆಯೋ ಆಗ ಅವರ ರಾಜಧಾನಿಯು ನಡೆಯುತ್ತದೆ. ಬೌದ್ಧಿಯರ ರಾಜ್ಯವೂ ಇತ್ತು. ತಂದೆಯು ತಿಳಿಸುತ್ತಾರೆ, ಇವರೆಲ್ಲರೂ ಕೊನೆಯಲ್ಲಿ ಬರುತ್ತಾರೆ. ಇವರಿಗೆ ಗುರುವೆಂದು ಹೇಳಲಾಗುವುದಿಲ್ಲ. ಗುರುವು ಶಿವತಂದೆ ಒಬ್ಬರೇ ಆಗಿದ್ದಾರೆ. ಅವರಂತೂ ತಮ್ಮ ಧರ್ಮದ ಸ್ಥಾಪನೆಯನ್ನ ಮಾಡಿ ನಂತರ ಕೆಳಗಿಳಿಯುತ್ತಾರೆ. ಅಂದರೆ ಅನ್ಯ ಧರ್ಮದವರು ಧರ್ಮ ಸ್ಥಾಪನೆ ಮಾಡಿ ತಾವು ಕೆಳಗಿಳಿಯುತ್ತಾರೆ. ತಂದೆಯು ಎಲ್ಲರನ್ನ ಮೇಲೆ ಕಳುಹಿಸಿದ್ದರು, ಮತ್ತೆ ಮುಕ್ತಿಧಾಮದಿಂದ ಒಬ್ಬೊಬ್ಬರಾಗಿ ಕೆಳಗೆ ಇಳಿಯುತ್ತಾ ಬರುತ್ತಾರೆ. ನೀವು ಸಹ ಜೀವನ್ಮುಕ್ತಿಯಿಂದ ಕೆಳಗೆ ಬರುತ್ತೀರಿ. ಹಾಗೆಯೇ ಅವರು ಮುಕ್ತಿಯಿಂದ ಕೆಳಗೆ ಬರುತ್ತಾರೆ. ಅವರ ಮಹಿಮೆ ಎಲ್ಲಿಯದು? ಜ್ಞಾನವಂತೂ ಆ ಸಮಯದಲ್ಲಿ ಪ್ರಾಯಲೋಪವಾಗುತ್ತದೆ. ತಂದೆಯು ಗತಿ ಸದ್ಗತಿಗಾಗಿ ಜ್ಞಾನವನ್ನು ಕೊಡುತ್ತಾರೆ. ಅವರು ಗರ್ಭದಲ್ಲಿ ಬರುವುದಿಲ್ಲ. ಇವರ ತನುವಿನಲ್ಲಿ ಕುಳಿತಿದ್ದಾರೆ, ಅಂದರೆ ಬ್ರಹ್ಮರವರ ತನುವಿನಲ್ಲಿ ಕುಳಿತಿದ್ದಾರೆ. ಇವರಿಗೆ ಇನ್ನೊಂದು ಹೆಸರಿಲ್ಲ, ಅವರಿಗೆ ಶರೀರದ ಹೆಸರಿದೆ.
ಶಿವ ತಂದೆಗೆ ಶರೀರದ ಹೆಸರಿಲ್ಲ, ಬ್ರಹ್ಮ ತಂದೆಗೆ ಶರೀರದ ಹೆಸರಿದೆ. ಇವರು ಪರಮಾತ್ಮನಾಗಿದ್ದಾರೆ, ಜ್ಞಾನ ಸಾಗರನಾಗಿದ್ದಾರೆ. ಈ ಜ್ಞಾನವು ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮಗಳಿಗೆ ಸಿಗುತ್ತದೆ. ಏಕೆಂದರೆ ಅವರಿಗೆ ಭಕ್ತಿಯ ಫಲ ಸಿಗಬೇಕಾಗಿದೆ. ಭಕ್ತಿಯನ್ನ ನೀವೇ ಪ್ರಾರಂಭಿಸುತ್ತೀರಿ, ನಿಮಗೇ ಫಲ ಕೊಡುತ್ತೇನೆ. ಉಳಿದವರೆಲ್ಲರೂ ಬೈಪ್ಲಾಸ್ಟ್ ಆಗಿದ್ದಾರೆ. ಅವರು ಎಂಬತ್ನಾಲ್ಕು ಜನ್ಮವನ್ನ ತೆಗೆದುಕೊಳ್ಳುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ನೀವೀಗ ಆತ್ಮ ಅಭಿಮಾನಿಗಳಾಗಿ. ಸತ್ಯಯುಗದಲ್ಲೂ ತಿಳಿಯುತ್ತಾರೆ, ಒಂದು ಶರೀರವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ತೆಗೆದುಕೊಳ್ಳುತ್ತೇವೆ ಎಂದು. ಅಲ್ಲಿ ದುಃಖದ ಮಾತಿರುವುದಿಲ್ಲ, ವಿಕಾರದ ಮಾತಿಲ್ಲ. ವಿಕಾರಗಳು ರಾವಣನ ರಾಜ್ಯದಲ್ಲಿಯೇ ಇರುತ್ತದೆ. ಸತ್ಯಯುಗವು ನಿರ್ವಿಕಾರಿ ಪ್ರಪಂಚವಾಗಿದೆ. ನೀವು ತಿಳಿಸಿದರೂ ಸಹ ಅವರು ಒಪ್ಪುವುದೇ ಇಲ್ಲ. ಕಲ್ಪದ ಹಿಂದಿನ ತರಹ ಯಾರು ಒಪ್ಪುತ್ತಾರೆಯೋ ಅವರೇ ಪದವಿಯನ್ನು ಪಡೆಯುತ್ತಾರೆ. ಯಾರು ಒಪ್ಪುವುದಿಲ್ಲವೋ ಅವರು ಪಡೆಯುವುದಿಲ್ಲ. ಸತ್ಯಯುಗದಲ್ಲಿ ಎಲ್ಲರೂ ಪವಿತ್ರ, ಸುಖ, ಶಾಂತಿಯಲ್ಲಿರುತ್ತಾರೆ. ಎಲ್ಲರ ಮನೋಕಾಮನೆಗಳು ಇಪ್ಪತ್ತೊಂದು ಜನ್ಮಗಳಿಗಾಗಿ ಈಡೇರುತ್ತದೆ. ಸತ್ಯಯುಗದಲ್ಲಿ ಯಾವುದೇ ಕಾಮನೆ ಇರುವುದಿಲ್ಲ. ದವಸ ಧಾನ್ಯ ಎಲ್ಲವೂ ಅಪಾರವಾಗಿ ಸಿಗುತ್ತದೆ. ಈ ಬಾಂಬೆಯು ಮೊದಲು ಇರಲಿಲ್ಲ. ದೇವತೆಗಳು ಉಪ್ಪಿನ ಜಮೀನಿನಲ್ಲಿರುವುದಿಲ್ಲ. ಎಲ್ಲಿ ಸಿಹಿ ನೀರಿನ ನದಿಗಳಿರುತ್ತವೆಯೋ ಅಲ್ಲಿರುತ್ತಾರೆ. ಕೆಲವರೇ ಮನುಷ್ಯರಿರುತ್ತಾರೆ. ಒಬ್ಬೊಬ್ಬರಿಗೆ ಬಹಳಷ್ಟು ಜಮೀನಿರುತ್ತದೆ. ಸುಧಾಮನು ಎರಡು ಹಿಡಿ ಅವಲಕ್ಕಿಯನ್ನ ಕೊಟ್ಟನು, ಮಹಲನ್ನ ಪಡೆದನು ಎಂದು ತೋರಿಸುತ್ತಾರೆ. ಮನುಷ್ಯರು ಈಶ್ವರಾರ್ಥವಾಗಿ ದಾನ ಪುಣ್ಯ ಮಾಡುತ್ತಾರೆ. ಈಶ್ವರನು ಬಿಕಾರಿಯೇನು? ಅವರಂತೂ ದಾತನಾಗಿದ್ದಾರೆ. ಇನ್ನೊಂದು ಜನ್ಮದಲ್ಲಿ ಈಶ್ವರನು ಬಹಳಷ್ಟು ಕೊಡುತ್ತಾನೆಂದು ತಿಳಿಯುತ್ತಾರೆ. ನೀವು ಎರಡು ಮುಷ್ಟಿ ಕೊಡುತ್ತೀರಿ, ಹೊಸ ಪ್ರಪಂಚದಲ್ಲಿ ಬಹಳಷ್ಟು ಪಡೆಯುತ್ತೀರಿ. ನೀವು ಖರ್ಚು ಮಾಡಿ ಎಲ್ಲರಿಗೆ ಶಿಕ್ಷಣ ಸಿಗಲೆಂದು ಸೇವಾ ಕೇಂದ್ರವನ್ನ ತೆರೆಯುತ್ತೀರಿ, ತಮ್ಮ ಧನವನ್ನ ಖರ್ಚು ಮಾಡುತ್ತೀರಿ, ಮತ್ತೆ ರಾಜ್ಯ ಭಾಗ್ಯವನ್ನ ನೀವೇ ಪಡೆಯುತ್ತೀರಿ. ತಂದೆಯು ತಿಳಿಸುತ್ತಾರೆ, ನಾನೇ ನಿಮಗೆ ನನ್ನ ಪರಿಚಯವನ್ನ ಕೊಡುತ್ತೇನೆ. ನನ್ನ ಪರಿಚಯ ಯಾರಿಗೂ ಇಲ್ಲ. ನಾನೇ ಮತ್ತೆ ಮತ್ಯಾರ ತನುವಿನಲ್ಲಿ ಬರುವುದಿಲ್ಲ. ಯಾವಾಗ ಪತಿತ ಪ್ರಪಂಚವನ್ನ ಪರಿವರ್ತನೆ ಮಾಡಬೇಕೋ ಆಗ ಒಂದೇ ಬಾರಿ ಬರುತ್ತೇನೆ. ನಾನು ಪತಿತ ಪಾವನನಾಗಿದ್ದೇನೆ. ನನ್ನ ಪಾತ್ರವೇ ಸಂಗಮಯುಗದಲ್ಲಿದೆ. ಅದು ಸಹ ನಿಖರವಾದ ಸಮಯದಲ್ಲಿಯೇ ಬರುತ್ತೇನೆ. ಶಿವತಂದೆಯು ಇವರಲ್ಲಿ ಅಂದರೆ ಬ್ರಹ್ಮರವರ ತನುವಿನಲ್ಲಿ ಯಾವಾಗ ಪ್ರವೇಶ ಮಾಡುತ್ತಾರೆಂದು ನಿಮಗೇನು ತಿಳಿಯುತ್ತದೆ? ಶ್ರೀಕೃಷ್ಣನ ತಿಥಿ, ತಾರೀಕು, ನಿಮಿಷ, ಗಳಿಗೆಗಳನ್ನು ಬರೆಯುತ್ತಾರೆ. ಆದರೆ ಇವರಿಗೆ ಯಾವುದೇ ನಿಮಿಷ ಗಳಿಗೆಯನ್ನು ಸೂಚಿಸಲು ಸಾಧ್ಯವಿಲ್ಲ.
ಈ ಬ್ರಹ್ಮರವರಿಗೂ ಸಹ ಗೊತ್ತಿರಲಿಲ್ಲ. ಯಾವಾಗ ತಂದೆಯು ಇವರಲ್ಲಿ ಬಂದು ಜ್ಞಾನವನ್ನು ತಿಳಿಸಿದರೋ ಆಗ ತಿಳಿಯಿತು. ಆಕರ್ಷಣೆಯಾಗುತ್ತದೆ. ಬ್ರಹ್ಮರವರ ಆತ್ಮದಲ್ಲಂತೂ ತುಕ್ಕು ಹಿಡಿದಿತ್ತು. ಯಾವಾಗ ಪರಮಪಿತ ಪರಮಾತ್ಮ ಇವರಲ್ಲಿ ಪ್ರವೇಶ ಮಾಡಿದರೋ ಆಗ ನಿಮಗೆ ಆಕರ್ಷಣೆಯಾಯಿತು. ನೀವು ಓಡಿ ಬಂದಿರಿ. ನೀವು ಯಾವುದೇ ಚಿಂತೆ ಮಾಡಲಿಲ್ಲ. ತಂದೆಯು ತಿಳಿಸುತ್ತಾರೆ, ನಾನಂತೂ ಸಂಪೂರ್ಣ ಪವಿತ್ರನಾಗಿದ್ದೇನೆ. ನೀವಾತ್ಮರಲ್ಲಿ ಹಿಡಿದಿರುವ ತುಕ್ಕು ಹೇಗೆ ಹೋಗುವುದು? ನಾಟಕದಲ್ಲಿ ಎಲ್ಲ ಆತ್ಮಗಳಿಗೆ ತಮ್ಮ ತಮ್ಮ ಪಾತ್ರವು ಸಿಕ್ಕಿದೆ. ಇವು ಬಹಳ ಗುಹ್ಯವಾದ ಮಾತುಗಳಾಗಿವೆ. ಆತ್ಮವು ಎಷ್ಟು ಚಿಕ್ಕದಾಗಿದೆ. ದಿವ್ಯ ದೃಷ್ಟಿಯ ಹೊರತು ಅದನ್ನ ಯಾರೂ ನೋಡಲು ಸಾಧ್ಯವಿಲ್ಲ. ತಂದೆಯು ಬಂದು ನಿಮಗೆ ಜ್ಞಾನದ ಮೂರನೇ ನೇತ್ರವನ್ನು ಕೊಡುತ್ತಾರೆ. ನಿಮಗೂ ಗೊತ್ತಿದೆ, ತಂದೆಯು ನಾವಾತ್ಮಗಳಿಗೆ ಓದಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಂತೂ ಹಿಟ್ಟಿನಲ್ಲಿ ಉಪ್ಪಿನಷ್ಟು ಜ್ಞಾನವಿದೆ. ಹೇಗೆ ಭಗವಾನುವಾಚ ಶಬ್ದ ಸರಿಯಾಗಿದೆ, ಆದರೆ ಮತ್ತೆ ಅದರಲ್ಲಿ ಕೃಷ್ಣನೆಂದು ಹೇಳುವುದರಿಂದ ಅದು ತಪ್ಪಾಗಿ ಬಿಟ್ಟಿದೆ. ಮನ್ಮನಾಭವ ಶಬ್ದ ಸರಿಯಾಗಿದೆ. ಇದು ಗೀತೆಯ ಯುಗ ಆಗಿದೆ. ಭಗವಂತನು ಈ ಸಮಯದಲ್ಲಿಯೇ ಬ್ರಹ್ಮರವರ ರಥದಲ್ಲಿ ಬರುತ್ತಾರೆ. ಇದನ್ನ ಅವರು ಕುದುರೆ ಗಾಡಿ ಎಂದು ತೋರಿಸಿದ್ದಾರೆ. ಅದರಲ್ಲಿ ಕೃಷ್ಣನು ಕುಳಿತಿರುವಂತೆ ತೋರಿಸುತ್ತಾರೆ. ಭಗವಂತನ ಈ ರಥವೆಲ್ಲಿ, ಕುದುರೆ ಗಾಡಿಯಲ್ಲಿ ಏನೂ ತಿಳಿದುಕೊಂಡಿರುವುದಿಲ್ಲ. ಇದು ಬೇಹದಿನ ಮನೆಯಾಗಿದೆ. ತಂದೆಯು ಎಲ್ಲ ಆತ್ಮಗಳಿಗೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಆರೋಗ್ಯ ಭಾಗ್ಯ ಸಂತೋಷವನ್ನು ಕೊಡುತ್ತಾರೆ. ಇದು ಸಹ ಅನಾದಿ ಅವಿನಾಶಿ ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ. ಇದು ಯಾವಾಗ ಪ್ರಾರಂಭವಾಯಿತೆಂದು ಹೇಳಲು ಸಾಧ್ಯವಿಲ್ಲ. ಚಕ್ರವು ಸುತ್ತುತ್ತಲೇ ಇರುತ್ತದೆ. ಈ ಸಂಗಮಯುಗದ ಬಗ್ಗೆ ತಂದೆಯು ತಿಳಿಸುತ್ತಾರೆ, ಈ ನಾಟಕವು ಐದು ಸಾವಿರ ವರ್ಷಗಳದ್ದಾಗಿದೆ. ಅರ್ಧದಲ್ಲಿ ಸೂರ್ಯವಂಶಿ ಚಂದ್ರವಂಶೀಯರು, ಇನ್ನರ್ಧದಲ್ಲಿ ಅರ್ಥಾತ್ ಎರಡು ಸಾವಿರದ ಐನೂರು ವರ್ಷದಲ್ಲಿ ಮತ್ತೆಲ್ಲ ಧರ್ಮಗಳು ಬರುತ್ತವೆ. ನಿಮಗೆ ಗೊತ್ತಿದೆ, ಸತ್ಯಯುಗವೇ ನಿರ್ವಿಕಾರಿ ಪ್ರಪಂಚವಾಗಿದೆ. ನೀವೇ ಯೋಗ ಬಲದಿಂದ ವಿಶ್ವ ರಾಜ್ಯ ಭಾಗ್ಯವನ್ನ ಪಡೆಯುತ್ತೀರಿ. ಕ್ರಿಶ್ಚಿಯನ್ನರು ಸ್ವಯಂ ತಿಳಿಯುತ್ತಾರೆ, ನಮಗೆ ಯಾರೋ ಪ್ರೇರೇಪಿಸುತ್ತಿದ್ದಾರೆ, ಆದ್ದರಿಂದ ನಾವು ವಿನಾಶಕ್ಕಾಗಿ ಇವೆಲ್ಲ ಅಣ್ವಸ್ತ್ರವನ್ನ ತಯಾರಿಸುತ್ತೇವೆ. ಆದ್ದರಿಂದ ಒಂದು ಪ್ರಪಂಚವೇನು, ಹತ್ತು ಪ್ರಪಂಚವನ್ನೇ ಸಮಾಪ್ತಿ ಮಾಡಬಲ್ಲೆವು ಎಂದು ಹೇಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನಾನು ಸ್ವರ್ಗ ಸ್ಥಾಪನೆ ಮಾಡಲು ಬಂದಿದ್ದೇನೆ, ಬಾಕಿ ವಿನಾಶವನ್ನಂತೂ ಇವರು ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ.
ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಬೇಹದಿನ ವೈರಾಗಿಗಳಾಗಿ ಇಲ್ಲಿಯವರೆಗೆ ಭಕ್ತಿಯಲ್ಲಿ ಏನೆಲ್ಲವನ್ನ ಓದಿದ್ದೀರಿ ಹಾಗೂ ಕೇಳಿದ್ದೀರಿ ಅದೆಲ್ಲವನ್ನ ಮರೆಯಬೇಕು. ಒಬ್ಬ ತಂದೆಯಿಂದ ಕೇಳಿ ಅವರ ಶ್ರೀಮತದಂತೆ ಸ್ವಯಂನ ಶ್ರೇಷ್ಠ ಮಾಡಿಕೊಳ್ಳಿ. ಸೆಕೆಂಡ್ ಪಾಯಿಂಟ್, ಹೇಗೆ ತಂದೆಯು ಸಂಪೂರ್ಣ ಪವಿತ್ರವಾಗಿದ್ದಾರೆ, ಅವರಲ್ಲಿ ಯಾವುದೇ ತುಕ್ಕಿಲ್ಲ, ಹಾಗೆಯೇ ನೀವು ಸಹ ಪವಿತ್ರರಾಗಬೇಕು. ನಾಟಕದ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರವು ಕರಾರುವಕ್ಕಾಗಿದೆ. ಈ ಗುಹ್ಯ ರಹಸ್ಯವನ್ನ ಅರಿತು ನಡೆಯಬೇಕು. ಇಂದಿನ ವರದಾನ, ತಂದೆ ಮತ್ತು ವರದಾತ ಈ ಡಬಲ್ ಸಂಬಂಧದಿಂದ ಡಬಲ್ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಶಕ್ತಿಶಾಲಿ ಆತ್ಮಭವ. ವರದಾನದ ವಿಸ್ತಾರ, ಸರ್ವಶಕ್ತಿಗಳು ತಂದೆಯ ಆಸ್ತಿ ಮತ್ತು ವರದಾತನ ವರದಾನವಾಗಿದೆ. ತಂದೆ ಮತ್ತು ವರದಾತ ಈ ಡಬಲ್ ಸಂಬಂಧದಿಂದ ಪ್ರತಿಯೊಂದು ಮಗುವಿಗೆ ಈ ಶ್ರೇಷ್ಠ ಪ್ರಾಪ್ತಿ ಜನ್ಮದಿಂದಲೇ ಆಗಿರುತ್ತದೆ. ಜನ್ಮದಿಂದಲೇ ತಂದೆ ತನ್ನ ಮಕ್ಕಳಿಗೆ ಸರ್ವಶಕ್ತಿಗಳಿಗೆ ಮಾಲೀಕರನ್ನಾಗಿ ಮಾಡಿಬಿಡುತ್ತಾರೆ. ಜೊತೆ ಜೊತೆಗೆ ವರದಾತನ ಸಂಬಂಧದಿಂದ ಜನ್ಮ ಪಡೆದೊಡನೆ ಮಾಸ್ಟರ್ ಸರ್ವಶಕ್ತಿವಾನ್ ಮಾಡಿದ್ದಾರೆ. ಸರ್ವಶಕ್ತಿ ಭವ ಎನ್ನುವ ವರದಾನವನ್ನ ಕೊಟ್ಟು ಬಿಟ್ಟಿದ್ದಾರೆ. ಆದ್ದರಿಂದ ಒಬ್ಬರಿಂದ ಡಬಲ್ ಅಧಿಕಾರ ಸಿಗುವುದರಿಂದ ಸದಾ ಶಕ್ತಿಶಾಲಿಯಾಗಿ ಬಿಡುವಿರಿ. ಇಂದಿನ ಸ್ಲೋಗನ್, ದೇಹ ಮತ್ತು ದೇಹದ ಜೊತೆ ಹಳೆಯ ಸ್ವಭಾವ ಸಂಸ್ಕಾರ ಅಥವಾ ಬಲಹೀನತೆಗಳಿಂದ ಭಿನ್ನ ಆಗುವುದೇ ವಿದೇಹಿಗಳಾಗುವುದಾಗಿದೆ. ಒಳ್ಳೆಯದು. ಓಂ ಶಾಂತಿ.